ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಹೂವನ್ನು ಕಟ್ಟಬೇಕಾದ್ರೆ ನಮಗೆ ಬಾಳೆ ದಿಂಡಿನ ದಾರ ತುಂಬಾ ಮುಖ್ಯ. ಆ ಬಾಳೆ ದಿಂಡಿನ ದಾರದಿಂದ ಹಗ್ಗವನ್ನು ಹೇಗೆ ಮಾಡೋದು, ಹಾಗೆಯೇ ಆ ಹಗ್ಗವನ್ನು ಹೇಗೆ ಸ್ಟೋರ್ ಮಾಡೋದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನೊಂದು ಬಕೆಟ್ ತಗೊಂಡು ಬಕೆಟಿಗೆ ಫುಲ್ ನೀರನ್ನು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಬಾಳೆ ದಿಂಡಿನ ದಾರವನ್ನು ತಕ್ಕೊಂಡು ಇಲ್ಲಿ ನೀರಿಗೆ ಹಾಕಿದ್ದೇನೆ. ನಾವು ಹಾಗೆಯೇ ನೀರಲ್ಲಿ ನೆನೆಯಲಿಕ್ಕೆ ಹಾಕಿದರೆ ಅದು ಅಷ್ಟು ಚೆನ್ನಾಗಿ ನೆನೆಯುವುದಿಲ್ಲ. ಅದಕ್ಕಾಗಿ ನಾವು ಬಾಳೆ ದಿಂಡಿನ ದಾರವನ್ನು ಹಾಕಿದ ನಂತರ ನಾವು ನೆನೆಲಿಕ್ಕೆ ಹಾಕಿದ ನಂತರ ಅದಕ್ಕೊಂದು ಭಾರವಾದ ವಸ್ತುವನ್ನು ಅದರ ಮೇಲೆ ಇಡಬೇಕು. ನಾನಿಲ್ಲಿ ಒಂದು ಮರದ ಪೀಸನ್ನು ಇಟ್ಟಿದ್ದೇನೆ. ಅದು ಏನಕ್ಕೆ ಅಂತ ಹೇಳಿದರೆ ಅದು ಚೆನ್ನಾಗಿ ಬಾಳೆ ದಿಂಡಿನ ದಾರ ಉಂಟಲ್ಲ, ನೀರನ್ನು ಎಳ್ಕೊಂಡು ತುಂಬ ಸಾಫ್ಟ್ ಆಗ್ತದೆ. ಹಾಗಾಗಿ ಅದಕ್ಕೊಂದು ಭಾರವಾದ ವಸ್ತುವನ್ನು ಇಡಬೇಕು. ಹಾಗೆಯೇ ರಾತ್ರಿ ಪೂರ್ತಿ ನೆನೆಲಿಕ್ಕೆ ಬಿಡಬೇಕು ಅಥವಾ ಒಂದು ದಿನ ಇಟ್ಟರೆ ತುಂಬ ಉತ್ತಮ. ಹಾಗಾಗಿ ನಾನು ಇಡೀ ರಾತ್ರಿ ಒಂದು ರಾತ್ರಿ ನೆನೆಲಿಕ್ಕೆ ಬಿಡ್ತೇನೆ ಸ್ನೇಹಿತರೆ. ಒಂದು ರಾತ್ರಿ ಪೂರ್ತಿ ಆದ ನಂತರ ಅದನ್ನು ನಾನು ನೀರಿಂದ ತೆಗಿತೇನೆ. ನೀರಿಂದ ತೆಗೆದ ನಂತರ ಏನು ಎಲ್ಲನೂ ಬಾಳೆ ದಿಂಡಿನ ದಾರ ಚೆನ್ನಾಗಿರೋದಿಲ್ಲ, ಇರುವುದಿಲ್ಲ. ಹಾಗಾಗಿ ಅದರಲ್ಲಿ ಬೇಡವಾದಂತಹ ವಸ್ತುಗಳನ್ನೆಲ್ಲ ನಾವು ಕತ್ತರಿ ಸಹಾಯದಿಂದ ಇಲ್ಲಿ ನಾವು ಕಟ್ ಮಾಡಬೇಕು. ಏನಕ್ಕೆ ಕಟ್ ಮಾಡಬೇಕು ಅಂತ ಹೇಳಿದರೆ, ದಾರ ಮಾಡುವಾಗ ನಮಗೆ ಅಲ್ಲಿ ಪೀಸಾದಂತಹ ದಾರ ಆಗಿರ್ಬೋದು ಅಥವಾ ಅಲ್ಲಿ ಬೇಡವಾದಂತಹ ದಾರ, ಕೆಲವು ದಾರಗಳು ತುಂಬ ರಫ್ ಆಗಿರ್ತದೆ. ಅಂಥ ದಾರಗಳೆಲ್ಲ ನಮಗೆ ಹೂ ಕಟ್ಟಲಿಕ್ಕೆ ಆಗುವುದಿಲ್ಲ. ಅಂತಹ ದಾರಗಳನ್ನೆಲ್ಲ ನಾವು ಕಟ್ ಮಾಡಬೇಕಾಗ್ತದೆ. ಹಾಗಾಗಿ ಎಲ್ಲ ಬೇಡವಾದ ವಸ್ತುಗಳ, ಸಾರಿ ವಸ್ತು ಅಲ್ಲ, ಬೇಡವಾದದನ್ನು ಅದರಿಂದ ನಾವು ಎಲ್ಲ ಕಟ್ ಮಾಡಿ ನೋಡಿ ಇವಾಗ ಚೆನ್ನಾಗಿರುವಂತಹ ಬಾಳೆ ದಿಂಡಿನ ದಾರವನ್ನು ನಾನು ತಗೊಂಡಿದ್ದೇನೆ. ಇವಾಗ ನಾವು ಏನು ಮಾಡಬೇಕಂತ ಹೇಳಿದರೆ ನೋಡಿ, ನಾನಿವಾಗ ನಿಮಗೆ ಆದಷ್ಟು ಸ್ಲೋ ಮಾಡಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನೋಡಿ, ಅದನ್ನು ನಾವು ಒಂದು ನನ್ನ ಕೈಯ ಸಹಾಯದಿಂದ ಅದನ್ನು ಫೋಲ್ಡ್ ಮಾಡ್ತಾ ಇದ್ದೇನೆ. ಏನಕ್ಕೆ ಫೋಲ್ಡ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಅದು ಈ ರೀತಿ ಮಾಡಿದರೆ ನಮಗೆ, ನಾವು ಇವಾಗ ದಾರ ಮಾಡ್ತೇವೆ ನೋಡಿ, ಅದು ಲೈನ್ಸ್ ತುಂಬ ಚೆನ್ನಾಗಿ ಬರ್ತದೆ. ನಮಗೆ ಮುಖ್ಯವಾಗಿ ಏನು ಬೇಕಾಗೋದಂತ ಹೇಳಿದರೆ ನಮಗೆ ದಾರ ಚೆನ್ನಾಗಿ ಬರಬೇಕು. ಅದಕ್ಕೋಸ್ಕರ ಮೊದಲನೇದಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ ಈ ರೀತಿಯಾಗಿ ನಾವು ರೋಲ್ ಮಾಡಬೇಕು. ಅದರ ಸುತ್ತ, ಎರಡು ಸುತ್ತ ಕೂಡ ಅದು ಅದಕ್ಕೆ ಕಿವಿ ಬಂದಾಗಿ ಇರ್ತದೆ, ಅಂದರೆ ಅದು ಸ್ವಲ್ಪ ಮಡಿಸಿ ಹೋದಾಗಿರ್ತದೆ. ಅದನ್ನೆಲ್ಲ ನಾವು ಅದನ್ನೆಲ್ಲ ಬಿಡಿಸಿ ಹೀಗೆ ರೋಲ್ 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 ಮಾಡ್ತಾ ಹೋಗಬೇಕು. ಈ ರೀತಿ ರೋಲ್ ರೋಲ್ ಮಾಡಿದರೆ ನಮಗೆ ಹಗ್ಗ ತುಂಬ ಚೆನ್ನಾಗಿ ಬರ್ತದೆ ಮತ್ತು ಸಾಫ್ಟಾಗಿ ಕೂಡ ಇರ್ತದೆ. ಹಾಗಾಗಿ ಈ ರೀತಿಯಾಗಿ ನಾವು ಮಾಡೋದು. ನೋಡಿ ಸ್ನೇಹಿತರೆ, ಈ ಸ್ಟೆಪ್ಪನ್ನು ಯಾವುದೇ ಕಾರಣಕ್ಕೂ ನೀವು ಮರಿಬೇಡಿ. ಹಾಗೆಯೇ ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ ನಂತರ ನಮಗೆ ಬೇಕಾಗಿರುವಂತಹ ವಸ್ತು ಅಂತ ಹೇಳಿದರೆ ದಾರ ಮಾಡಲಿಕ್ಕೆ ಕತ್ರಿ ಬೇಕೇ ಬೇಕು. ಹಾಗೆಯೇ ದಾರ ಮಾಡಲಿಕ್ಕೆ ನಮಗೆ ದಿಂಡಿನಿಂದ ದಾರ ಮಾಡಲಿಕ್ಕೆ ಒಂದು ಪಿನ್ ಸಹಾಯ ಬೇಕು, ಪಿನ್ ಬೇಕು. ಹಾಗೆಯೇ ಅದನ್ನು ಆ ದಾರವನ್ನು ಸುತ್ತಲಿಕ್ಕೆ ಒಂದು ಬಳೆ ಬೇಕು. ನಾನಿಲ್ಲಿ ಬಳೆಗೆ ಸುತ್ತೇನೆ. ನಿಮಗೆ ಯಾವುದು ಅನುಕೂಲ ಇದೆ ಅಥವಾ ನಿಮಗೆ ಯಾವುದು ಈಸಿ ಅಂತ ಅನಿಸ್ತದೆ ಅದಕ್ಕೆ ನೀವು ಸುತ್ತಬೋದು ಸ್ನೇಹಿತರೆ. ನಾನು ಎಲ್ಲ ದಾರವನ್ನು ಒಮ್ಮೆ ಅದರಲ್ಲಿ ಬೇಡವಾದಂಥದ್ದನ್ನೆಲ್ಲ ಕಟ್ ಮಾಡಿ ಈ ರೀತಿಯಾಗಿ ಎಲ್ಲ ಫೋಲ್ಡ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ತುಂಬಾ ಇಂಪಾರ್ಟೆಂಟ್. ಈ ಸ್ಟೆಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬೇಡಿ. ಒಮ್ಮೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಮಗೆ ದಾರ ಬರ್ತದೆ. ಮತ್ತು ನಮಗೆ ಮೇನ್ ಏನಂತ ಹೇಳೋದಾದರೆ ಹೂ ಕಟ್ಟುವಾಗ ದಾರ ತುಂಬ ಸಾಫ್ಟಾಗಿರಬೇಕು. ಒಂದು ವೇಳೆ ರಫ್ ಇದೆ, ದಾರ ಅಷ್ಟು ಚೆನ್ನಾಗಿಲ್ಲ ಅನ್ನುವಾಗಿದ್ರೆ ನಾವು ಇಲ್ಲಿ ಹೂ ಕಟ್ಟುವಾಗ ಒಂದು ಕಡೆ ಉದುರ್ತಾ ಹೋಗ್ತದೆ. ಹಾಗೆಯೇ ನಿಮಗೆ ಟೈಟಾಗಿ ಹೂ ಕಟ್ಟಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಎಳೆದಾಗ ಅದೇನಾಗ್ತದೆ ಅಂತ ಹೇಳಿದರೆ ಆ ದಾರಗಳಲ್ಲ ಸಾರಿ, ಹೂಗಳು ಅಲ್ಲೇ ಕಟ್ಟಾಗಿ ಹೋಗ್ತದೆ. ಅದಕ್ಕೋಸ್ಕರ ಎಲ್ಲ ಈ ರೀತಿಯ ಮೆಥಡ್ ಯೂಸ್ ಮಾಡಿದರೆ ತುಂಬಾ ಯೂಸ್ಫುಲ್ ಅಂತ ಅನಿಸ್ತಾ ಇದೆ ಸ್ನೇಹಿತರೆ. ಹಾಗೆಯೇ ನೋಡಿ, ನಾನೀಗ ಎಲ್ಲ ರೋಲ್ ಮಾಡಿ ಆಯಿತು. ರೋಲ್ ಮಾಡಿದ ನಂತರ ಅದನ್ನೀಗ ನಾನು ತೆಗೆದೆ. ಇವಾಗ ನಮಗೆ ಏನಂತ ಹೇಳಿದರೆ ಹಗ್ಗ ಮಾಡುವಂತಹ ಸಮಯ. ಇಲ್ಲಿ ನಾನು ಒಂದು ನಾನಿಲ್ಲಿ ಏನು ಮಾಡ್ತಾಯಿದ್ದೇನೆ ಅಂತೇಳಿ ಒಂದು ಪಿನ್, ಅಂದರೆ ನಾವು ಸಾರಿಗೆಲ್ಲ ಹಾಕ್ತೇವೆ ನೋಡಿ ಡ್ರೆಸ್ಸಿಗೆಲ್ಲ, ಅಂತಹ ಪಿನ್ನನ್ನು ತಕ್ಕೊಂಡು, ನಿಮ್ಮ ಹತ್ರ ಪಿನ್ ಇಲ್ಲ ಅಂತ ಹೇಳಿದರೆ ಸೂಜಿ ತಗೊಳ್ಳಿ. ಇದೇ ನಮಗೆ ಎರಡು ಆಪ್ಷನ್ ಇರೋದು, ಬೇರೆ ಯಾವುದ್ರಲ್ಲೂ ಅಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ ಅಂತ ನನ್ನ ಭಾವನೆ, ಮತ್ತು ನಂಗೆ ಗೊತ್ತಿಲ್ಲ, ನಾನು ಮಾಡೋದು ಪಿನ್ನಲ್ಲಿ ಸ್ನೇಹಿತರೆ. ಇಲ್ಲಿ ನಮಗೆ ಬೇಕಾದಂತಹ ಸೈಜಲ್ಲಿ ನಾವು ಮಾಡಬೇಕಾಗ್ತದೆ. ಅಂದರೆ ಇವಾಗ ತುಂಬ ಅಗಲ ಇದೆ ಅನ್ನುವಾಗಿದ್ರೆ ಅದನ್ನು ಸ್ವಲ್ಪ ಸಪೂರ ಮಾಡಿ ನಮಗೆ ಬೇಕಾದಂತಹ ಸೈಜಲ್ಲಿ ಏನು ದಾರವನ್ನು ಮಾಡಿ. ಅಂದರೆ ತುಂಬ ತೀರಾ ಸಪೂರನೂ ಮಾಡಬೇಡಿ ಅಥವಾ ತೀರಾ ದಪ್ಪನೂ ಮಾಡಬೇಡಿ. ಒಂದು ವೇಳೆ ಈಗ ನೀವು ಮಾಡಿದಂತಹ ದಾರ ದಪ್ಪ ಆಯಿತು ಅಂದರೆ ಅದನ್ನು ನಿಮಗೆ ತೆಳು ಮಾಡಬಹುದು. ಆದರೆ ಅದೇ ತೆಳುವಾದರೆ ನಿಮಗೆ ಏನು ಮಾಡಲಿಕ್ಕಾಗೋದಿಲ್ಲ ಸಪೂರ ಆದರೆ. ಸ್ನೇಹಿತರೆ, ನಾನು ಅದು ಒಂದು ರೀತಿ ದಾರ ಮಾಡೋದಾದರೆ ಇಲ್ಲಿ ನೋಡಿ ಇನ್ನೊಂದು ರೀತಿಯಲ್ಲಿ ನಾನು ದಾರ ಮಾಡ್ತೇನೆ ನೋಡಿ. ಒಂದು ಅಗಾಲವಾದಂತಹ ಏನು ಬಾಳೆ ದಿಂಡಿನ ದಾರವನ್ನು ತಕ್ಕೊಂಡು ಒಂದು ಪಿನ್ನಿನ ಸಹಾಯದಿಂದ ನಾನು ಫುಲ್ ಯಾವ ಸೈಜ್ಗೆ ಬೇಕೋ ಅದನ್ನು ಲೈನ್ಸ್ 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 ಹಾಕ್ತಾ ಹೋಗಿದೆ ನೋಡಿ. ನಾನು ನಿಮಗೆ ಸ್ಲೋ ಮಾಡಿ ತೋರಿಸಿದೆ. ಎಲ್ಲ ದಾರಕ್ಕೆ ಲೈನ್ಸ್ ಹಾಕಿದ ನಂತರ ಕಂಪ್ಲೀಟ್ ಆದ ನಂತರ ಒಂದೊಂದೇ ಆ ಲೈನ್ಸನ್ನು ನಾನು ಎಳ್ಕೊಂಡು ಬರ್ತಾ ಇದ್ದೇನೆ. ಅಂದರೆ ಒಂದು ಕೈಯಲ್ಲಿ ನಾನು ಹಾಕಿದ ಲೈನ್ಸನ್ನು ಇಟ್ಕೊಂಡ್ರೆ ಇನ್ನೊಂದು ಬೆರಳಿನ ಸಹಾಯದಿಂದ ಆ ಏನು ದಾರವನ್ನು ಎಳೆತಾ ಇದ್ದೇನೆ ಒಂದು ಬೆರಳಿನ ಸಹಾಯದಿಂದ. ಆ ರೀತಿ ಮಾಡಿದರೆ ಫಾಸ್ಟ್ ಆಗ್ತದೆ ಸ್ನೇಹಿತರೆ. ಅಂದರೆ ನಾವು ಒಂದೊಂದೇ ದಾರವನ್ನು ಮಾಡ್ತಾ ಹೋದರೆ ಸ್ವಲ್ಪ ಲೇಟ್ ಆಗ್ತದೆ. ದಾರ ಏನು ಬಾಳೆ ದಿಂಡಿನ ದಾರ ಚೆನ್ನಾಗಿದ್ದರೆ ಈ ರೀತಿ ಮಾಡಲಿಕ್ಕೆ ತುಂಬಾ ಈಸಿ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಮೆಥಡ್ ಇದೆ. ಏನಂತ ಹೇಳಿದರೆ ನೋಡಿ, ಇವಾಗ ತುಂಬ ಅಗಲ ಇರ್ತದೆ, ಆಗ ಹೇಳಿದಾಗೇ ಆವಾಗ ನಾವು ಅದನ್ನು 2 ಅಥವಾ 4 ಫೋಲ್ಡ್ ಮಾಡಬೇಕು. ಮಾಡಿ ಅದನ್ನು ಏನು ಮಾಡಬೇಕಂತ ಹೇಳಿದರೆ ಅದರ ಹೊಟ್ಟೆ ಭಾಗ ಮತ್ತು ಬೆನ್ನಿನ ಭಾಗ ಇರ್ತದೆ, ತುಂಬ ದಪ್ಪ ಇರ್ತದೆ. ಆ ಹೊಟ್ಟೆಯ ಭಾಗ ಏನಿದೆ ನೋಡಿ, ಅದನ್ನು ನಾವು ರಿಮೂವ್ ಮಾಡಬೇಕು, ಪೀಲ್ ಮಾಡಬೇಕಂದ್ರೆ ಅದನ್ನು ತೆಗಿಬೇಕು. ಅದರಿಂದ ನಮಗೆ ಹೂ ಕಟ್ಟಲಿಕ್ಕೆ ಆಗೋದಿಲ್ಲ. ಕೆಲವರು ಕಟ್ತಾರೆ, ಆದರೆ ನಮಗೆ ಮಾರುಕಟ್ಟೆಗೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಮತ್ತು ಏನು ಇದರಿಂದಲೇ ನಾವು ಅದರ ಹೊಟ್ಟೆ ಭಾಗ ತೆಗೆಯದೆ ಡೈರೆಕ್ಟಾಗಿ ನಾವು ಹಗ್ಗ ಮಾಡಿದರೆ ಹಗ್ಗ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಅಂದರೆ ನಿಮಗೆ ಒಂದೇ ಸೈಜಲ್ಲಿ ಬರುವುದಿಲ್ಲ. ಅದಕ್ಕೋಸ್ಕರ ಅದು ಹೊಟ್ಟೆಯ ಭಾಗ ಮತ್ತು ಬೆನ್ನಿನ ಭಾಗವನ್ನು ತೆಗಿಬೇಕು ನೋಡಿ. ಈ ಸಿಪ್ಪೆ ತೆಗೆದಾಗೆ ನಾವು ತೆಗಿತಾ ಹೋಗಬೇಕು, ಈಸಿಯಾಗಿ ಬರ್ತದೆ. ಫಸ್ಟು ಸ್ವಲ್ಪ ಸಾಫ್ಟಾಗಿ ನಾವು ಒಂದೇ ಲೈನಲ್ಲಿ ನಾವು ತೆಗಿತಾ ಹೋಗಬೇಕು. ಆಗ ತೆಗೆದಾಗ ಏನಾಗ್ತದೆ ನೋಡಿ, ಎಷ್ಟು ಸಾಫ್ಟ್ ಆದಂತಹ ನಮಗೊಂದು ಹಗ್ಗ ಸಿಕ್ಕಿತು ನೋಡಿ. ಇವಾಗ ನಮಗೆ ಇರೋದು ನೆಕ್ಸ್ಟ್ ಇದರಲ್ಲಿ ದಾರ ಮಾಡೋದು ಅಷ್ಟೇ. ತುಂಬ ಕಷ್ಟ ಅಂತ ನಾನು ಹೇಳೋದಿಲ್ಲ, ಹಾಗಂತ ಹೇಳಿ ತುಂಬ ಈಸಿ ಅಂತೂ ಹೇಳೋದಿಲ್ಲ. ನನಗೆ ಕಂಪ್ಯಾರಿಟಿವ್ ಮಾಡಿದರೆ ಮಲ್ಲಿಗೆ ಕೃಷಿಯಲ್ಲಿ ಹಗ್ಗ ಮಾಡೋದು ಸ್ವಲ್ಪ ಕಷ್ಟ. ಏನಕ್ಕೆ ಅಂತ ಹೇಳಿದರೆ, ಸ್ವಲ್ಪ ದಪ್ಪ ಆಯಿತು ಅಂತ ಇಟ್ಟರೆ ಅದು ದಪ್ಪ ಆಯಿತು, ಅದನ್ನು ಮತ್ತೆ ಸಪುರ ಮಾಡಬೇಕು. ಇಲ್ಲ ನಮಗೆ ಅದು ಸ್ವಲ್ಪ ದಪ್ಪ ಆಯಿತು ಅಂತ ಹೇಳಿ ಸಪುರ ಮಾಡಿದರೆ ಅದು ಸಪುರ ಆಯಿತು, ಅದನ್ನು ನಾನು ಮತ್ತೆ ಬಿಸಾಡಲೇಬೇಕು. ಒಂದೊಂದು ದಾರ ಕೂಡ ತುಂಬಾ ಇಂಪಾರ್ಟೆಂಟ್. ಏನಕ್ಕೆ ಅಂತ ಹೇಳಿದರೆ ನಮಗೆ ದಾರ ಸಿಗುವುದಿಲ್ಲ. ಏನು ಬಾಳೆ ದಿಂಡಿನ ದಾರ ಉಂಟಲ್ಲ, ಅದು ಸಿಗುವುದು ತುಂಬಾ ಕಡಿಮೆ. ಹಳ್ಳಿಗಳಲ್ಲೆಲ್ಲ ಸಿಗ್ತದೆ, ನಮ್ಮ ಮನೆಯಲ್ಲಿಲ್ಲ. ನನಗೆ ಪಾಪ ನನ್ನ ಅಮ್ಮ ನನಗೆ ಮಾಡಿಕೊಡೋದು. ಅಂದರೆ ನಮ್ಮ ಊರಲ್ಲಿ ಸಿಗ್ತದೆ, ಅಂದರೆ ಸ್ವಲ್ಪ ದೂರ ಉಂಟು. ಅದನ್ನು ಅವರು ಒಣಗಿಸಿ ಇಡ್ತಾರೆ. ಮತ್ತು ನಾನು ಅಮ್ಮನ ಮನೆಗೆ ಹೋದಾಗ ಅದನ್ನು ನಾನು ಅಲ್ಲಿಂದ ಏನು ತರ್ತೇನೆ, ನಮ್ಮ ಮನೆಗೆ ತರ್ತೇನೆ. ಅದನ್ನು ತಂದು ನಾನು ಸ್ಟೋರ್ ಮಾಡಿ ಇಡ್ತೇನೆ ಸ್ನೇಹಿತರೆ. ಇಷ್ಟೇ. ಹಾಗಂತ ಇಷ್ಟೇ ಅಂತ ಹೇಳಿ ಇಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಉಂಟು ಇದರಲ್ಲಿ ಕೆಲಸ. ನಾನು ಬಾಳೆ ದಿಂಡಿನ ದಾರ ತರುವ ವಿಷಯದಲ್ಲಿ ಹೇಳಿದ್ದು ಸ್ನೇಹಿತರೆ. ನೋಡಿ, ನಾವು ಇವಾಗ ದಾರವನ್ನು ಮಾಡ್ತಾ ಇದ್ದೇವೆ. ಎಲ್ಲ ದಾರವನ್ನು ಮಾಡಬೇಕು ಒಮ್ಮೆ, ಅಂದರೆ ಒಂದೇ ಸ್ಟೆಪ್ಪಲ್ಲಿ ಮಾಡ್ತಾ ಮಾಡ್ತಾ ಹೋದರೆ ನಾವು ನಮಗೆ ಈಸಿ ಆಗುತ್ತೆ. ಮತ್ತೆ ಅದನ್ನು ಸುತ್ತಬೇಕು. ನಾವು ಒಂದು ಸ್ವಲ್ಪ ದಾರ ಮಾಡೋದು, ಬಳೆಗೆ ಸುತ್ತುವುದು, ಇನ್ನೂ ಸ್ವಲ್ಪ ದಾರ ಮಾಡೋದು, ಬಳೆಗೆ ಸುತ್ತೋದು ಅಂತ ಹೇಳಿದರೆ ತುಂಬಾ ಟೈಮ್ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾವು ಫಸ್ಟ್ ಏನು ಮಾಡಬೇಕಂತ ಹೇಳಿದರೆ ದಾರವನ್ನು ಮಾಡಬೇಕು. ಕಂಪ್ಲೀಟ್ ದಾರ ಮಾಡಿದ ನಂತರ ನಾವು ಸುತ್ತಲಿಕ್ಕೆ ಹೋಗಬೇಕು. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ನೀವು ಏನು ಈ ದಾರವನ್ನು ಮಾಡುವಾಗ ಆದಷ್ಟು ಹಳತು ಬಟ್ಟೆಯನ್ನು ಹಾಕಿ. ಏನಕ್ಕೆ ಅಂತ ಹೇಳಿದರೆ ನಮ್ಮ ಬಟ್ಟೆ ಹಾಳಾಗ್ತದೆ, ಅದರಲ್ಲಿರುವಂತಹ ಏನು ಕಲೆಯೆಲ್ಲ ನಮ್ಮ ಬಟ್ಟೆಗೆ ತಾಗಿ ಆ ಕಲೆಯೆಲ್ಲ ಹೋಗುವುದಿಲ್ಲ. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡ್ತಾಯಿದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ಹಳತು ಬಟ್ಟೆಯನ್ನು ಹಾಕಿದೆ ಸ್ನೇಹಿತರೆ. ನೋಡಿ, ನಾನು ಎಲ್ಲವನ್ನು ನಾನೊಂದು ಏನು ಪಿನ್ನಿನ ಸಹಾಯದಿಂದ ಹಗ್ಗ ನನಗೆ ಬೇಕಾದಂಥ ಸೈಜಲ್ಲಿ ಹಗ್ಗ ಮಾಡಿ ನೋಡಿ ಒಂದೊಂದೇ ಎಳ್ಕೊಂಡು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಅದರಲ್ಲಿ ಯಾವುದು ದಪ್ಪ ಇದೆ, ಯಾವುದು ಸಪುರ ಇದೆ ಅದನ್ನೆಲ್ಲ ನೋಡಿಕೊಂಡು ನಮಗೆ ಬೇಕಾದಂತಹ ಸೈಜಲ್ಲಿ ಮಾಡಿದರೆ ಆಯಿತು ಸ್ನೇಹಿತರೆ, ಅಷ್ಟೇ.
ನಾನು ಈ ಮೆಥಡಲ್ಲಿ ಯೂಸ್ ಮಾಡೋದು ದಾರ ಮಾಡಲಿಕ್ಕೆ. ನೋಡಿ, ಎಲ್ಲ ದಾರ ಮಾಡಿ ಆಯಿತು. ನೋಡಿ, ಇಷ್ಟು ದಾರ ಆಯಿತು. ಅಂದರೆ ದಾರ ಮಾಡುವಾಗ ನಮಗೆ ಎಷ್ಟು ದಾರ ಸಿಗ್ತದೋ ಅಷ್ಟೇ ಅದರಲ್ಲಿ ವೇಸ್ಟ್ ಸಿಗ್ತದೆ. ನನಗೆ ಎಷ್ಟು ವೇಸ್ಟ್ ಸಿಕ್ಕಿದೆ ಅಂತ ಹೇಳಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇವಾಗ ನಾವು ಮಾಡಿದಂತಹ ದಾರದಲ್ಲಿ ನಿಮಗೆ ದಪ್ಪ ಆಯಿತು ಅಥವಾ ತೆಳು ಆದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ದಪ್ಪ ಆಯಿತು ಅನ್ನುವಾಗಿದ್ದರೆ ಮತ್ತೆ ನೀವು ಅದನ್ನು ತೆಳು ಮಾಡ್ಬೋದು ಒಂದು ಪಿನ್ನಿನ ಸಹಾಯದಿಂದ. ಅದನ್ನು ಮತ್ತೆ ಏನು ಬೇಕಾದಂಥ ಸೈಜಲ್ಲಿ ಮಾಡಿ ಬೇಡವಾದದ್ದನ್ನೆಲ್ಲ ಬಿಸಾಡ್ಬೋದು ಸ್ನೇಹಿತರೆ. ನಾನು ಈ ರೀತಿಯ ಮಾಡೋದು. ನನಗೆ ಯಾಕೋ ಈ ರೀತಿ ಮಾಡಿ ಮಾಡಿ ಇದೇ ನನಗೆ ಬೆಸ್ಟ್ ಅಂತ ಅನಿಸ್ತದೆ. ಹಾಗಾಗಿ ನಾನು ಇದೇ ಮೆಥಡನ್ನು ಯೂಸ್ ಮಾಡ್ತಾ ಹೋಗೋದು ಸ್ನೇಹಿತರೆ. ನೀವು ಯಾವ ರೀತಿ ಮೆಥಡ್ ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನನಗೆ ಹಗ್ಗ ಮಾಡೋದಂತ ಹೇಳಿದರೆ ಸ್ವಲ್ಪ ಕಷ್ಟ, ಅಂದರೆ ಒಂದು ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಕಷ್ಟವಾದ ಕೆಲಸ ಅಂತ ಹೇಳಿದರೆ ಏನು ದಾರ ಮಾಡುವಂತಹ ಕೆಲಸ ಸ್ನೇಹಿತರೆ. ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಅದರಲ್ಲಿ ತುಂಬ ವೇಸ್ಟ್, ಹಾಗೆಯೇ ಸರಿಯಾದ ಸೈಜಲ್ಲಿ ಮಾಡಬೇಕು, ಚೆನ್ನಾಗಿರುವಂತಹ ದಾರವನ್ನು ಸೆಲೆಕ್ಟ್ ಮಾಡಬೇಕು, ತುಂಬಾ ಕಿರಿಕಿರಿ ಇದೆ. ಹಾಗಾಗಿ ತುಂಬ ತಾಳ್ಮೆ ಬೇಕು. ಹಾಗಾಗಿ ನನಗಿದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಎಲ್ಲ ದಾರ ಮಾಡಿದ ನಂತರ ನಾವು ನೋಡಿ ಈಗ ಒಂದಕ್ಕೊಂದು ನಾಟ್ ಮಾಡಬೇಕು. ನಾಟ್ ಮಾಡಿದ ನಂತರ ಅದರಲ್ಲಿ ಉಳಿದಂತಹ ಎಕ್ಸ್ಟ್ರಾಸ್ ದಾರವನ್ನು ನಾವು ಕಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡಬೇಕು. ಹಾಗೆಯೇ ಎಲ್ಲ ದಾರವನ್ನು ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಆವಾಗಲೂ ಅಷ್ಟೇ ನಮಗೆ ಬೇಡವಾದಂತಹ ದಾರಗಳನ್ನು ಬಿಸಾಡಿ ನಮಗೆ ಬೇಕಾದಂತಹ ದಾರಗಳನ್ನು ಮಾತ್ರ ನಾಟ್ ಹಾಕಿ ಅದನ್ನು ಸುತ್ತಿ ಸುತ್ತಿ ಅದರಲ್ಲಿ ಬೇಡವಾದದನ್ನು ಬಿಸಾಡಿ ಮತ್ತು ನಾಟ್ ಹಾಕಿದ ನಂತರ ಉಳಿದ ದಾರವನ್ನು ನಾವು ಕತ್ರಿ ಸಹಾಯದಿಂದ ಕಟ್ ಮಾಡಬೇಕು. ಕೆಲವರು ಎನಿಸಬಹುದು ಮಲ್ಲಿಗೆ ಕೃಷಿ ಈಸಿ, ಮಲ್ಲಿಗೆ ಅಂದರೆ ಮಲ್ಲಿಗೆ ಗಿಡ ಮಾಡಿದರೆ ಆಯಿತು, ಹೂ ಕಟ್ಟಿ ಮಾರುಕಟ್ಟೆಗೆ ಕೊಟ್ಟರೆ ಆಯಿತು, ಈಸಿ, ಏನು ಕಷ್ಟ ಏನಿಲ್ಲ, ಮಧ್ಯಾಹ್ನದೊಳಗೆಲ್ಲ ಕೆಲಸ ಆಗ್ತದೆ ಅಂತ ಕೆಲವರು ಅನಿಸ್ಬೋದು ಸ್ನೇಹಿತರೆ. ಅದರ ಹಿಂದಿನ ಕಷ್ಟ ಉಂಟು ನೋಡಿ, ಅದು ಮಾಡಿದವರಿಗೆ ಮಾತ್ರ ಗೊತ್ತು. ತುಂಬಾ ಕಷ್ಟ ಇದೆ, ಹೇಳಿದಷ್ಟು ಈಸಿ ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಹಗ್ಗ ದಿನಾಲು ಮಾಡಬೇಕು. ನಮಗೆ ಅಲ್ಲಿ ಹೂ ಕಟ್ಟುವಾಗ ಹಗ್ಗ ಕಡಿಮೆ ಆದರೆ ನಮಗೆ ಹಗ್ಗ ಮಾಡಿ ಹೂ ಕಟ್ಟಲಿಕ್ಕೆ ತುಂಬಾ ಕಷ್ಟ. ನಮಗೆ ಆ ದಿವಸ ಮಾರುಕಟ್ಟೆಗೆ ಹೂ ಕೊಡಲಿಕ್ಕೆ ತುಂಬಾ ಕಷ್ಟ ಆದೀತು. ಒಂದೆರಡು ಚೆಂಡಾದರೆ ನಡೀತದೆ, ಅದಕ್ಕಿಂತ ಜಾಸ್ತಿ ಹೂವಾದರೆ ನಿಮಗೆ ಅದೇ ದಿನ ಹಗ್ಗ ಮಾಡಿ ಅದೇ ದಿನ ಹೂ ಕಟ್ತೀರಿ ಅನ್ನುವಾಗಿದ್ರೆ ತುಂಬಾ ಕಷ್ಟ. ಎಲ್ಲ ಕೆಲಸನೂ ಎಷ್ಟು ಕಷ್ಟ ಇದೆಯೋ ಹಾಗೆಯೇ ಮಲ್ಲಿಗೆ ಕೃಷಿಯಲ್ಲಿ ಕೂಡ ಅಷ್ಟೇ ಕಷ್ಟ ಇದೆ. ಕಷ್ಟ ಇದೆ ಅಂತ ಯಾವುದೂ ಸುಲಭ ಅಂತ ಏನಿಲ್ಲ. ಕಷ್ಟ ಇದೆ ಅಂತ ಹೇಳಿ ಕೈ ಬಿಡಬಾರ್ದು. ನಾವು ಕಷ್ಟಪಟ್ಟರೆ ನಮಗೆ ಖಂಡಿತವಾಗಿ ಒಂದು ಉತ್ತಮವಾದಂತಹ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಎಲ್ಲ ನಾವು ಒಂದಕ್ಕೊಂದು ನಾಟ್ ಮಾಡಿದ ನಂತರ ನಾವು ಏನು ಮಾಡಬೇಕಂತ ಹೇಳಿದರೆ ಇವಾಗ ನಾವು ಅದನ್ನು ಸುತ್ತಬೇಕು. ಹೇಗೆ ಸುತ್ತುವುದಂತ ಹೇಳಿದರೆ ಒಟ್ಟಾರೆಯಾಗಿ ಇದನ್ನು ನಾವು ಸುತ್ತಬಾರ್ದು. ನೋಡಿ, ಇವಾಗ ನಾನೊಂದು ಬಳೆಗೆ ಸುತ್ತುತ್ತಾ ಇದ್ದೇನೆ. ಸುತ್ತುತ್ತಾ ಸುತ್ತುತ್ತಾ ಅದನ್ನು ಲೂಸ್ ಬಿಡಬಾರ್ದು. ನಮ್ಮ ಕೈಯಲ್ಲಿ ಎಷ್ಟು ಟೈಟಾಗಿ ಸುತ್ತಲಿಕ್ಕೆ ಸಾಧ್ಯನೋ ಅಷ್ಟು ಟೈಟಾಗಿ ಸುತ್ತಬೇಕು. ಯಾವುದೇ ಕಾರಣಕ್ಕೂ ನಾವು ಲೂಸಾಗಿ ಸುತ್ತಲೇಬಾರ್ದು ಸ್ನೇಹಿತರೆ. ಯಾಕಂತ ಹೇಳಿದರೆ ಲೂಸಾಗಿ ಸುತ್ತಿದರೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ಅದು ದಾರ ಸಾಫ್ಟ್ ಆಗೋದಿಲ್ಲ. ಹಾಗಾಗಿ ನಮಗೆ ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟು ನಾವು ಟೈಟಾಗಿ ಅದನ್ನು ಸುತ್ತುತ್ತಾ ಸುತ್ತುತ್ತಾ ಹೋಗಬೇಕು. ಆ ಬಳೆಯ ನಾಲ್ಕು ಕಡೆ ಕೂಡ ನಾವು ಸುತ್ತಾ ಹೋಗಬೇಕು ಈ ರೀತಿ ನೋಡಿ. ಯಾಕಂತೇಳಿದರೆ ಒಂದೇ ಕಡೆ ಸುತ್ತಿದರೆ ಆ ದಾರಗಳು ಆ ಕಡೆ ಈ ಕಡೆ ಜಾರಿ ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ಹೀಗೆ ಸ್ವಲ್ಪ ತಿರುಗಿಸಿ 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 ಹಗ್ಗವನ್ನು ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ವಿಡಿಯೋ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನೀವು ಯಾವ ರೀತಿ ಹಗ್ಗವನ್ನು ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಯಾರಾದರೂ ಹಗ್ಗ ಸೇಲ್ ಮಾಡೋರು ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಬೇಕಾಗ್ತದೆ, ಅದಕ್ಕೋಸ್ಕರ ನಾನು ಹೇಳಿದ್ದು ಸ್ನೇಹಿತರೆ ಅಷ್ಟೇ. ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.